ಹಾಯ್ ಎಲ್ರಿಗೂ ನಮಸ್ಕಾರ, ಪಂಚಮಿ ವ್ಲಾಗ್ಗೆ ಸ್ವಾಗತ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಇವತ್ತಿನ ವಿಡಿಯೋದಲ್ಲಿ ಈರುಳ್ಳಿ ಹಾಕ್ದೆ ಯಾವ ರೀತಿ ಸಿಂಪಲಾಗಿ ಚಿತ್ರಾನ್ನ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ, ಫಸ್ಟಿಗೆ 4 ನಿಂಬೆಹಣ್ಣು ಕಟ್ ಮಾಡಿ ಅದರದ್ದು ರಸ ತೆಗೆದಿಟ್ಕೊಂಡಿದ್ದೀನಿ. ಒಂದು ಅರ್ಧ ತೆಂಗಿನಕಾಯಿ ಹೋಳನ್ನ ತುರಿದಿಟ್ಕೊಂಡಿದ್ದೀನಿ. 10ರಿಂದ 12 ಹಸಿಮೆಣ್ಸಿನ್ಕಾಯಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಕರಿಬೇವು, ಒಗ್ಗರಣೆಗೆ ಕಡಲೆಬೇಳೆ, ಕಡಲೆಬೀಜ, ಜೀರಿಗೆ ಮತ್ತು ಸಾಸಿವೆ ಇಷ್ಟು ಫಸ್ಟ್ ರೆಡಿ ಮಾಡಿ ಇಟ್ಕೋಬೇಕು. ನಂತರ ಇದನ್ನೆಲ್ಲನೂ ಹಾಕ್ಕೊಂಡು ಮಿಕ್ಸಿ ಜಾರ್ಗೆ ಸ್ವಲ್ಪ ತರಿ ತರಿಯಾಗಿ ರುಬ್ಕೋಬೇಕು. ತುಂಬ ನುಣ್ಣಗೆ ರುಬ್ಕೋಬಾರ್ದು. ಒಂದು 2 ರೌಂಡು ತಿರುಗಿಸಿ ತಿರುಗಿಸಿ ಆಫ್ ಮಾಡಿದ್ರೆ ಸಾಕಾಗುತ್ತೆ. ನೋಡಿ, ಮೊದಲಿಗೆ ಕಾಯಿ ತುರಿ, ಹಸಿಮೆಣ್ಸಿನ್ಕಾಯಿ ಮತ್ತು ಸ್ವಲ್ಪ ಜೀರಿಗೆ ಮತ್ತು ಸ್ವಲ್ಪ ಕರಿಬೇವು ಮತ್ತು ರುಚಿಗೆ ಎಷ್ಟು ಬೇಕಷ್ಟು ಸಾಲ್ಟನ್ನು ಇವಾಗಲೇ ಹಾಕ್ಕೊಂಬಿಡಿ, ಗೊಜ್ಜಿಗೆ ಬೇಕಾಗಿರೋದನ್ನು. ಇಷ್ಟನ್ನು ಹಾಕ್ಕೊಂಡು ತರಿ ತರಿಯಾಗಿ ರುಬ್ಕೊಳ್ಳಿ. ಕೊತ್ತಂಬರಿ ಲಾಸ್ಟಲ್ಲಿ ಉದುರ್ಸೋಕೆ ಬೇಕಾಗುತ್ತೆ, ರುಬ್ಬಕ್ಕೆ ಹಾಕ್ಕೋಬೇಡಿ. ನಂತರ ಬಾಣಲಿ ಎಣ್ಣೆ ಬಿಸಿಗಿಟ್ಟು ಸಾಸಿವೆ, ಕಡಲೆಬೇಳೆ, ಕಡಲೆಬೀಜ ಹಾಕಿ ಚೆನ್ನಾಗಿ ಕಮ್ಮಿ ಉರಿ ಮಾಡಿ ಫ್ರೈ ಮಾಡ್ಕೊಳ್ಳಿ. ಅದ್ರ ಜೊತೆ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿ, ಮತ್ತು ಆವಾಗಲೇ ರುಬ್ಬಕ್ಕೂ ಸ್ವಲ್ಪ ಹಾಕಿರ್ತೀವಿ, ಮತ್ತು ಒಗ್ಗರಣೆಗೂ ಸ್ವಲ್ಪ ಹಾಕಬೇಕು. ಮೂರು ಚೆನ್ನಾಗಿ ಫ್ರೈ ಆಗೋ ಥರ ಫ್ರೈ ಮಾಡಿ. ಆಮೇಲೆ ನಾವು ರುಬ್ಬಿಟ್ಕೊಂಡಿದ್ವಲ್ಲ ತರಿ ತರಿಯಾಗಿ, ನೋಡಿ ಈ ಥರ ರುಬ್ಕೋಬೇಕು. ಇದನ್ನು ಒಗ್ಗರಣೆಗೆ ಹಾಕ್ಕೊಳ್ಳೋಣ. ಹಾಕ್ಕೊಂಬಿಟ್ಟು ಕಮ್ಮಿ ಉರಿ ಮಾಡಿ ಚೆನ್ನಾಗಿ ಫ್ರೈ ಆಗಬೇಕು. ನಾವು ಹಾಕಿದ ತಕ್ಷಣ ಫುಲ್ ಎಣ್ಣೆಲ್ಲ ಡ್ರೈ ಆದಂಗೆ ಆಗಿಬಿಡುತ್ತೆ, ಕಾಯೆಲ್ಲ ಎಣ್ಣೆನೂ ಹೀರ್ಕೊಳ್ಳುತ್ತೆ. ಆದರೆ ಅದು ಬೆಂದು ಬೆಂದು ಚೆನ್ನಾಗಿ ಎಣ್ಣೆ ಬಿಡಬೇಕು. ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡಿ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ಅದು ಎಣ್ಣೆ ಬಿಟ್ಟಿದೆ ಅಂತ ಅಂದಾಗ ಮಾತ್ರ ಆಫ್ ಮಾಡಿಬಿಡಿ. ಸ್ಟವ್ನ ಫುಲ್ಲು ಆಫ್ ಮಾಡಿ ಒಂದು 2 ನಿಮಿಷ ಬಿಟ್ಟು ಆಮೇಲೆ ನಿಂಬೆ ರಸ ಹಾಕಬೇಕು. ಸ್ಟವ್ ಉರಿತಾ ಇದ್ದಂಗೆ ನಿಂಬೆ ರಸ ಹಾಕೋಕ್ಕೆ ಹೋಗ್ಬಿಡಿ. ಹಾಕ್ಬಿಟ್ಟು ಕೊನೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸ್ಬಿಟ್ರೆ ಚಿತ್ರಾನ್ನದ ಗೊಜ್ಜು ರೆಡಿ ಆಗುತ್ತೆ. ಒಂದು ಕಡೆ ಸೈಡಲ್ಲಿ ಅನ್ನನ ಒಂದು ಸ್ವಲ್ಪ ಅಗ್ಲದ ಪಾತ್ರೆಗೆ ಹಾಕಿ ಆರಕ್ಕೆ ಇಟ್ಕೊಂಡಿರೋಣ. ಈ ಥರ ಅನ್ನ ಸ್ವಲ್ಪ ಆರಿರಬೇಕು. ಬಿಸಿ ಬಿಸಿ ಅನ್ನ ಆದರೆ ಕಲಿಸ್ಬೇಕಾದ್ರೆ ಮುದ್ದೆ ಆ ಥರ ಆಗಿಬಿಡುತ್ತೆ. ಹಂಗಾಗಿ ಎಷ್ಟು ಬೇಕು ಅಷ್ಟು ಅನ್ನ ಇಟ್ಕೊಂಡು ಅದಕ್ಕೆ ಗೊಜ್ಜು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡೋಣ. ಈ ಥರ ಹಾಕ್ಕೊಂಡು ಕೈಯಲ್ಲಿ ಮಿಕ್ಸ್ ಮಾಡಿ ಚೆನ್ನಾಗಿ. ಅವಾಗ ಚೆನ್ನಾಗಿ ಗೊಜ್ಜಿಗೂ ಅನ್ನಕ್ಕೂ ಬೆರ್ಕೊಳ್ಳುತ್ತೆ. ಆದರೆ ಬಾಕ್ಸ್ ತೊಗೊಂಡೋಗೋದ್ರಿಂದ ಮಧ್ಯಾಹ್ನಕ್ಕೆ ಅದು ಚೆನ್ನಾಗಿರಲ್ವೇನೋ ಅಂತೇಳಿ ಅನ್ನದ ಕೈಯಲ್ಲಿ ಮಿಕ್ಸ್ ಮಾಡೋದು. ಮನೆಯಲ್ಲೇ ಟಿಫನ್ ಮಾಡೋದಾದರೆ ಕೈಯಲ್ಲೇ ಮಿಕ್ಸ್ ಮಾಡಿ ತುಂಬ ಚೆನ್ನಾಗಾಗುತ್ತೆ. ನೋಡಿ, ನಾವು ಎಲ್ಲದೂ ಏನು ಅನ್ಕೋತೀವಿ, ಈರುಳ್ಳಿ ಹಾಕಿ ಗೊಜ್ಜು ಮಾಡಬೇಕು ಅನ್ಕೋತೀವಿ. ಈರುಳ್ಳಿ ಹಾಕದೆ ಮಾಡಿದ್ರೂ ತುಂಬ ಚೆನ್ನಾಗಿ ಬಂದಿತ್ತು. ನೀವು ಒಂದ್ಸರಿ ಟ್ರೈ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.